ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ತಾವೆಲ್ಲರೂ ನೋಡ್ತಾ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಸದ್ಯ ಪ್ರಚಲಿತವಾಗಿರುವಂಥ ಸುದ್ದಿ ಯಾವುದಪ್ಪ ಅಂದ್ರೆ, ಈ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾಡಲು ರಾಜ್ಯ ಸರ್ಕಾರ ಏನು ತೀರ್ಮಾನ ಮಾಡೈತಿ, ಈ ತೀರ್ಮಾನದಲ್ಲಿ ಅಸ್ಪೃಶ್ಯ ಸಮಾಜ, ವಿಶೇಷವಾಗಿ ಬಲಗೈ ಏನು ಹೊಲೆಯ ಸಮುದಾಯದ ಜನರು, ನೀವು ಜಾತಿಯಲ್ಲಿ ದ ಏನಪ್ಪ ಅಂದ್ರೆ ಹೊಲೆ ಅಂತ ಬರ್ಸ್ರಿ, ಧರ್ಮ ಕಾಲಮ್ನಲ್ಲಿ ಬೌದ್ಧ ಅಂತ ಬರ್ಸ್ರಿ ಅಂತ ಹೇಳಿ ನಾಡಿನುದ್ದಕ್ಕೂ ಅನೇಕ ಹೋರಾಟಗಾರರು ಇದನ್ನ ಎಲ್ಲ ಕಡೆ ಪ್ರಚಾರ ಮಾಡಿಸ್ತಾ ಇದ್ದಾರೆ. ಆದ್ರೆ ಒಂದು ಏನು ಇದರಲ್ಲಿ ಲೋಪದೋಷ ಕಂಡು ಬರ್ತಾ ಇದೆ ಅಂದ್ರೆ, ಇನ್ನೂ ಅನೇಕ ಜನ ಈ ಒಂದು ಕಾನೂನಿಗೆ, ಕಾನೂನು ಪಂಡಿತರು ಅನ್ಬೋದು, ರಿಟೈರ್ಡ್ ಜಡ್ಜಸ್ ಅನ್ಬೋದು, ವಿಚಾರವಾದಿಗಳ ಹೇಳಿಕೆಗಳು ಇವತ್ತಿಗೂ ಕೂಡ ಇದರಲ್ಲಿ ವ್ಯಕ್ತವಾಗಿದ್ದು ನಾವು ನೋಡ್ತಾ ಇಲ್ಲ. ಮತ್ತು ವಿಶೇಷವಾಗಿ ಬಂತೇಜಿಗಳು, ಧರ್ಮಗುರುಗಳಂತೇನು ಹೇಳ್ತೀವಿ ನಾವು, ನಮ್ಮ ಬಂತೇಜಿಗಳು ಇವ್ರು ಯಾರು ಕೂಡ ಇವತ್ತಿನವರೆಗೂ ಮಾತನಾಡಿಲ್ಲ. ಏನು ಎಂತ ಯಾವ ವಿಷಯ ಬಗ್ಗೆ ಮಾತನಾಡಬೇಕು ಅನ್ನುವಂಥ ಕ್ಲಾರಿಫಿಕೇಶನ್ ಯಾವ ಬಂತೇಜಿಗಳ ಕಡೆನೂ ಕೂಡ ಬಂದಿಲ್ಲ. ಇದರ ಮಧ್ಯೆ ಒಂದು ಗುಂಪು ಅಂದ್ರೆ ಒಂದಿಷ್ಟು ವಿಚಾರವಾದಿಗಳು, ಒಂದಿಷ್ಟು ಸ್ವಾಮೀಜಿಗಳು, ಹೋರಾಟಗಾರರು, ಇಲ್ಲ ನೀವು ಬರ್ಸಲೇಬೇಕು, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ, ಕಾನೂನಿನಲ್ಲಿ ಯಾವುದೇ ತೊಡಕು ಆಗಂಗಿಲ್ಲ, ಮತ್ತು ರಾಜ್ಯದ ವಿವಿಧ ಭಾಗಗಳಲ್ಲಿ ಈ ಥರ ಸರ್ಟಿಫಿಕೇಟ್ ಪಡ್ಕೊಂಡಿದ್ದಾರೆ ಅಂತೇಳಿ ಬೇರೆ ಅಹಮದಾಬಾದು, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಆ ಭಾಗದ ಕೆಲವೊಂದಿಷ್ಟು ಸರ್ಟಿಫಿಕೇಟ್ಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕ್ತಾ ಇದ್ದಾರೆ. ಆದರೆ ಒಂದು ಸ್ಪಷ್ಟಪಡಿಸ್ತೀನಿ, SANGHARSH NEWS KARNATAKA ಯಾರ ವಿರುದ್ಧವೂ ಅಲ್ಲ, ಯಾರ ಪರವಾಗಿಯೂ ಇಲ್ಲ. ನಾವು ಇದ್ದ ಸುದ್ದಿಯನ್ನು ಇದ್ದಂಗ ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕನ್ನುವಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡಿವಿ ಮಾತ್ರ. ಅದಕ್ಕಾಗಿಯೇ ಈ ವಾರ ಈ ಒಂದು ವಾರದಲ್ಲಿ ನಡೆದಿರ್ತಕ್ಕಂಥ ಅನೇಕ ಬೆಳವಣಿಗೆಗಳ ಕುರಿತು ಅನೇಕ ಏನು ನಾಯ ಜನರು ನಮ್ಮ ಜೊತೆ ಮಾತನಾಡ್ಯಾರ, ಸ್ವಾಮೀಜಿಗಳು ಮಾತಾಡ್ಯಾರ, ಜ್ಞಾನಪ್ರಕಾಶ್ ಸ್ವಾಮೀಜಿ ಅವರ ವಿಚಾರವನ್ನು ಹಾಕಿದ್ವಿ, ವಿಠಲ್ ವಗ್ಗನವ್ರ ವಿಚಾರ ಹಾಕಿದ್ವಿ, ರಾಮ್ಜಿ ಬೌದ್ಧ ಬುದ್ಧ ಪ್ರಿಯ ಅಂತಕ್ಕಂಥ ವಿಚಾರ ಹಾಕಿದ್ವಿ, ಆಮೇಲೆ ನಮ್ಮ ಗುಡ್ಡಳ್ಳಿ ಗುಡ್ಡಳ್ಳಿಯವರ ಒಂದು ಹನುಮಂತ ಗುಡ್ಡಳ್ಳಿ ಸಾಹಿತಿಗಳು ಅವರ ವಿಚಾರಗಳನ್ನ ಹಾಕಿ ಇವತ್ತು ನಾನು ಇದ್ರ ಬಗ್ಗೆ ಒಂದಿಷ್ಟು ಮಾತನಾಡ್ಬೇಕಂತ ಹೇಳಿ ಬಂದೀನಿ. ಯಾರ ವಿಚಾರವನ್ನು ವಿರೋಧಿಸಲ್ಲ, ಯಾವ ಸಮುದಾಯವನ್ನು, ಯಾರ ನಾಯಕರನ್ನು ವಿರೋಧಿಸುವಂಥದ್ದು ನಮ್ಮ ಸಂಘರ್ಷ ನ್ಯೂಸ್ನ ಉದ್ದೇಶ ಅಲ್ಲ. ಆದ್ರೆ ನೀವು ತೆಗೆದುಕೊಳ್ಳುವಂಥ ನಿರ್ಧಾರದಿಂದ ನೀವು ತೆಗೆದುಕೊಳ್ಳುವಂಥ ನಿರ್ಧಾರದಿಂದ ಯಾರಿಗೂ ನಷ್ಟ ಆಗಬಾರ್ದು, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶವಾಗಿದೆ. ಮತ್ತು ಈ ವಿಡಿಯೋಗಳು ನಮ್ಮ ಪ್ರಸಾರ ಆದ ನಂತರ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಹಳಷ್ಟು ಮುಖಂಡರು ನಮ್ಮ ಜೊತೆ ಮಾತಾಡ್ಯಾರ, ಅವ್ರ ಅಳಲನ್ನು ಕೂಡ ತೋಡ್ಕೊಂಡಾರ ನಮ್ಗೆ. ಏನಪ್ಪಾ ಅಂದ್ರೆ, ನಾವು ಮೊದಲು ಬೌದ್ಧ ಅಂತ ಬರ್ಸಿದ್ದೀವಿ, ನಮಗೆ ತೊಂದರೆ ಆಯಿತು, ಆನಂತರ ನಾವು ಅನಿವಾರ್ಯವಾಗಿ ಕೋರ್ಟ್ ಮೊರೆ ಹೋಗಿ ಅದನ್ನು ರದ್ದುಪಡಿಸಿ ಯಥಾಸ್ಥಿತಿಯನ್ನು ಕಾಪಾಡ್ಕೊಂಡಿವಿ ಅಂತ ಹೇಳಿ ಮಾತಾಡ್ಕೊಂಡಾರ. ಮತ್ತು ಅಷ್ಟಕ್ಕೂ ಬಹಳಷ್ಟು ಕಡೆ ಕೇಳಿ ಬರುವಂಥ ವಿಚಾರ ಏನಂದ್ರ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಮೆಂಡ್ಮೆಂಟ್ ಪಾಸ್ ಆಗೈತಿ, ಅದ್ರ ಬಗ್ಗೆ ನೀವು ಯಾಕೆ ಮಾತನಾಡ್ತಾ ಇಲ್ಲ ಅಂತೇಳಿ ಬಹಳಷ್ಟು ಜನ ನಮಗ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕಮೆಂಟ್ಸ್ ಮೂಲಕ, ಫೋನ್ ಮೂಲಕ ಕೇಳಿದಾರ. ಅವ್ರಿಗೆ ಫೋನಲ್ಲಿ ಉತ್ತರ ಹೇಳಿದ್ದೀವಿ. ಆದರೂ ಕೂಡ ಅನಿವಾರ್ಯತೆ ಐತಿ ಮಾತನಾಡುವಂಥದ್ದು. ವಿಷಯ ಕನ್ಕ್ಲೂಡ್ ಆಗದೆ ಹೋದ್ರೆ ಯಕ್ಷ ಪ್ರಶ್ನೆಯಾಗಿ ಉಳಿತೈತಿ. ಆದರೂ ಕೊನೆಯದಾಗಿ ವಿಚಾರ ನಿಮಗೆ ಬಿಟ್ಟು ವಿಷಯ. ನೀವು ಬೌದ್ಧ ಧರ್ಮದಲ್ಲಿರ್ತೀರೋ, ಬೌದ್ಧ ಹೊಲೆಯಾಗಿರ್ತೀರೋ ಅಥವಾ ಹಿಂದೂ ಹೊಲೆಯಾಗಿರ್ತೀರೋ ನಿಮಗೆ ಬಿಟ್ಟು ವಿಚಾರ. ನಾವು ಜಜ್ಮೆಂಟ್ ಕೊಡ್ಲಿಕ್ಕೆ ಇಲ್ಲಿ ಕೂತಿಲ್ಲ, ವಿಚಾರಗಳನ್ನ ನಿಮಗೆ ತಿಳಿಸ್ತೀವಿ, ನಿರ್ಧಾರವನ್ನ ತಾವು ತೆಗೆದುಕೊಳ್ಬೇಕು. ಮುನ್ನೂರ ಅರವತ್ತೆಂಟನೆಯ ವಿಧಿಯ ಪ್ರಕಾರ ಸಂವಿಧಾನವನ್ನ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದೆ ನಮ್ಮ ಹತ್ರ. ಸಂವಿಧಾನದ ಆರ್ಟಿಕಲ್ ಮೂರ್ನೂರ ಅರವತ್ತೆಂಟರ ಪ್ರಕಾರ ಸಂವಿಧಾನವನ್ನ ತಿದ್ದುಪಡಿ ಮಾಡಲಿಕ್ಕೆ Baba Saheb doctor B R Ambedkar ಅವರೇ ಮುನ್ನೂರ ಅರವತ್ತೆಂಟನೇ ಆರ್ಟಿಕಲ್ ಅನ್ನ ಕೊಟ್ಟು ಅದರ ಮೂಲಕ ಸಂವಿಧಾನದಲ್ಲಿ ಕೆಲವೊಂದು ತಿದ್ದುಪಡಿಗಳನ್ನ ಮಾಡಬಹುದು. ಅದೇ ಮುನ್ನೂರ ಅರವತ್ತೆಂಟು ಆರ್ಟಿಕಲ್ನ ಪ್ರಕಾರ ಎರಡು ಸಾವಿರನೇ ಇಸ್ವಿಯಲ್ಲಿ ಸಂವಿಧಾನದ ಎಂಬತ್ತೊಂದನೇ ತಿದ್ದುಪಡಿ ಆಗ್ತದ. ಈ ಎಂಬತ್ತೊಂದನೇ ತಿದ್ದುಪಡಿಯಲ್ಲಿ ಹದಿನಾರು ಎ ಇದ್ದದ್ದನ್ನ ತೆಗೆದು ಹದಿನಾರು ಬಿ ಮಾಡ್ತಾರ. ಈ ಹದಿನಾರು ಬಿ ಏನಪ್ಪಾ ಅಂದ್ರ ಇದರಲ್ಲಿ ಬಡ್ತಿ ಮೀಸಲಾತಿ ಅಂದ್ರೆ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಏನಪ್ಪಾ ಅಂದ್ರೆ ಉಳಿದಿರುವಂತ ಖಾತೆಯಲ್ಲಿ ಏನು ಸರ್ಕಾರದಲ್ಲಿ ಉಳಿತಾವ ಅವುಗಳನ್ನ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡ್ಬೇಕಂತೇಳಿ ಎರಡು ಸಾವಿರನೇ ಇಸ್ವಿಯಲ್ಲಿ ಸಂವಿಧಾನದ ವಿಧಿ ಮುನ್ನೂರ ಅರವತ್ತೆಂಟರ ಪ್ರಕಾರ ಎಂಬತ್ತೊಂದನೆಯ ತಿದ್ದುಪಡಿ ಆಗ್ತದ. ಹಾಗಾದ್ರೆ ಒಟ್ಟು ಸಂವಿಧಾನದಲ್ಲಿ ತಿದ್ದುಪಡಿ ಆಗಿದ್ದು ನೂರ ಒಂಬತ್ತು. ನಾವು ಲಾಸ್ಟ್ ಆಗಿದ್ದೆಲ್ಲಪ್ಪ ಅಂದ್ರೆ ಎರಡು ಸಾವಿರನೇ ಇಸ್ವಿಯಲ್ಲಿ. ನಾನು ಕೇಳುವಂತ ಪ್ರಶ್ನೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏನು ನೀವು ಕಾಯ್ದೆ ಪಾಸ್ ಆಯಿತು ಅಥವಾ ಅಮೆಂಡ್ಮೆಂಟ್ ಆಯಿತು ಅಂತಿರಲ್ಲ, ಈ ಅಮೆಂಡ್ಮೆಂಟ್ ಆಗಿದ್ದನ್ನ ಸಂವಿಧಾನದ ಎಷ್ಟನೇ ವಿಧಿಯಲ್ಲಿ ಮಾಡಲಾಗಿದೆ ಅದರದ ಅಂಕೆ ಸಂಖ್ಯೆ ತೋರಿಸ್ಬೇಕು ನೀವು ಹೋರಾಟಗಾರರು. ಈಗ ನಾನು ಹೇಳಿ ಎಂಬತ್ತೊಂದನೇ ವಿಧಿ ಪ್ರಕಾರ ಎರಡು ಸಾವಿರನೇ ಇಸ್ವಿಯಲ್ಲಿ ಹದಿನಾರು ಎ ನ ತೆಗೆದು ಹದಿನಾರು ಬಿ ಅಂತ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ ದಾಖಲೆಯೊಂದಿಗೆ. ನೀವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದು ಏನಾದರೂ ಕಾನೂನಾಗಿ ಪರಿವರ್ತನೆಯಾಗಿದ್ದರೆ, ಕಾಯ್ದೆಯಾಗಿ ಪರಿವರ್ತನೆಯಾಗಿದ್ದರೆ ಸಂವಿಧಾನದ ಎಷ್ಟನೇ ತಿದ್ದುಪಡಿ ಇದು, ಇದನ್ನ ಬಹಿರಂಗಪಡಿಸ್ರಿ, ಸಮಾಜದ ದಿಕ್ಕನ್ನ ತಪ್ಪಿಸಬೇಡ್ರಿ. ಇದು ರಾಜ್ಯಸಭೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಮೆಂಡ್ಮೆಂಟ್ ಪಾಸ್ ಆಗಿದೆ. ಆದರೆ ಇದನ್ನ ರಾಜ್ಯಸಭೆಯವರು ಲೋಕಸಭೆ ಕಳಿಸಬೇಕಾಗಿತ್ತು. ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗಿ ರಾಷ್ಟ್ರಪತಿಯವರು ಹೋಗಬೇಕಾಗಿತ್ತು. ರಾಷ್ಟ್ರಪತಿಯವರು ಇದನ್ನ ಕಾಯ್ದೆಯಾಗಿ ತಿದ್ದುಪಡಿ ಮಾಡಿದ್ದರೆ ಸಂವಿಧಾನದ ನೂರ ಒಂಬತ್ತನೇ ತಿದ್ದುಪಡಿ ಒಳಗಡೆ ಇದು ಒಂದು ಇರ್ತಾ ಇತ್ತು. ನೂರ ಹತ್ತನೇದು ಅಥವಾ ನೂರ ಒಂಬತ್ತನೇದು ನೂರ ಎಂಟನೇದು ಆಗ್ತಾ ಇತ್ತು. ಆದರೆ ದುರಾದೃಷ್ಟ ಏನಂದ್ರೆ ರಾಜ್ಯಸಭೆಯಲ್ಲಿ ಪಾಸ್ ಆಗಿರ್ತಕ್ಕಂಥ ಈ ಮಸೂದೆ ಲೋಕಸಭೆಗೆ ಹೋಗಿಲ್ಲ. ಅಲ್ಲಿ ಪಾಸಾಗಿ ರಾಷ್ಟ್ರಪತಿಯವ್ರಿಗೆ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಸಂವಿಧಾನದ ಪ್ರಕಾರ ಈ ಪವರ್ ಇರೋದು ರಾಷ್ಟ್ರಪತಿಯವರಿಗೆ ಮಾತ್ರ.
ಇದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅವತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪಾಸಾಗಿರ್ತಕ್ಕಂಥ ರಾಜ್ಯಸಭೆಯ ನಕಲು ಪ್ರತಿಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ಅದರೊಂದಿಗೆ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ಸರ್ಟಿಫಿಕೇಟ್ ಹೊಂದಿದೆ ಅನ್ನುವಂಥ ಪ್ರಚಾರವನ್ನು ಮಾಡ್ತಾ ಇದ್ದೀರಿ. ಅಂತಹ ಸರ್ಟಿಫಿಕೇಟ್ಗಳು ನಮ್ಮ ಕಡೆನೂ ಬೇರೆ ಬೇರೆ ರಾಷ್ಟ್ರ ರಾಜ್ಯದ ಅನೇಕ ಸರ್ಟಿಫಿಕೇಟ್ಗಳು ನಮ್ಮ ಹತ್ರ ಇದ್ದಾವೆ. ಆದರೆ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಈಗ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನೀವು ಯಾರಾದರೂ ನಿಮ್ಮ ಧರ್ಮದ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಹೊಲೆಯ, ಉಪಜಾತಿ ಕಾಲಂನಲ್ಲಿ ಏನಪ್ಪ ಬೌದ್ಧ ಅಸ್ಪೃಶ್ಯ, ಜಾತಿ ಕಾಲಂನಲ್ಲಿ ಏನಪ್ಪ ಅಂದ್ರೆ ಪರಿಶಿಷ್ಟ, ಉಪಜಾತಿ ಕಾಲಂನಲ್ಲಿ ಹೊಲೆಯ ಅಂತ ಬರೆದಿದ್ದು ದಾಖಲೆಗಳಿದ್ರೆ ನೀವು ದಯವಿಟ್ಟು ಪ್ರೊಡ್ಯೂಸ್ ಮಾಡಿ. ಈ ಸುದೀರ್ಘ ಮೂವತ್ತೈದು ವರ್ಷಗಳ ಅವಧಿಯ ಒಳಗಡೆ ನೀವ್ಯಾದ್ರೂ ಧರ್ಮ ಅಂದಲ್ಲಿ ಬೌದ್ಧ ಅಂತ ಬರೆಸಿ, ಜಾತಿ ಅಂದಲ್ಲಿ ಪರಿಶಿಷ್ಟ ಅಂತ ಬರೆಸಿ, ಉಪಜಾತಿ ಅಂದಲ್ಲಿ ಹೊಲೆಯ ಮಾದಿಗ ಇತ್ತರೇ ಬರೆಸಿ ಏನಾದರೂ ನೌಕರಿಗಳನ್ನು ಹಿಡಿದಿದ್ದ ದಾಖಲೆಗಳಿದ್ರೆ ಬಹಿರಂಗಪಡಿಸಿ ಒಬ್ಬರಾದ್ರೂ. ಮತ್ತೆ ಇದನ್ನು ಹೊರತುಪಡಿಸಿ ನಾವು ಏನೋ ಒಂದು ಬಹಳ ದೊಡ್ಡ ಮಟ್ಟಿನ ಸದ್ದು ಮಾಡೋದು, ಅಂಬೇಡ್ಕರ್ ರಕ್ತವಾಗಿದ್ದರೆ, ನಾವು ಅಂಬೇಡ್ಕರ್ ವಂಶಸ್ಥರಾಗಿದ್ದರೆ, ನಾವು ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡುವವರಾಗಿದ್ದರೆ ಬೌದ್ಧ ಅಂತ ಬರೆಸಿ ಅಂತ ಹೇಳಿ ನೀವೇನು ಪ್ರಚಾರ ಮಾಡ್ತಾ ಇದ್ದೀರಿ. ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ನೀವು ನಿಜವಾಗಲೂ ಅಂಬೇಡ್ಕರ್ ವಂಶಸ್ಥರೇ ಆಗಿದ್ದರೆ ನಿಮಗೆ ಧರ್ಮ ಅಂದಲ್ಲಿ ಬೌದ್ಧ, ಜಾತಿ ಅಂದಲ್ಲಿ ಬೌದ್ಧ, ಉಪಜಾತಿ ಅಂದಲ್ಲಿ ಬೌದ್ಧ ಅಂತ ಬರೀಲಿಕ್ಕೆ ಅವಕಾಶ ಇದೆ. ಆರ್ಟಿಕಲ್ ಇಪ್ಪತ್ತೈದರಲ್ಲಿ ಧರ್ಮ ಸ್ವಾತಂತ್ರ್ಯದ ಹಕ್ಕಿದೆ ನಮಗೆ. ನಾವು ಯಾವಾಗ ಬೇಕಾದರೂ ಯಾವ ಸಂದರ್ಭದಲ್ಲಿ ಬೇಕಾದರೂ ನಮ್ಮ ಧರ್ಮವನ್ನ ಚೇಂಜ್ ಮಾಡ್ಕೊಳ್ಬಹುದು. ಮತ್ತೆ ಅದಕ್ಕೆ ಮೀಸಲಾತಿನೂ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ರು. ನೀವು ಬೌದ್ಧ ಅಂತ ಆದ್ರೆ ಪ್ರವರ್ಗ ಎರಡು ಕಾಲಂ ಒಂಬತ್ತರಲ್ಲಿ ಬೌದ್ಧ ಅಂತ ಬರೆದ್ರೆ ನೀವು ಟೂ ಎ ಮೀಸಲಾತಿಗೆ ಅರ್ಹರು ಕೂಡ ಆಗ್ತೀರಿ. ಆದ್ರೂ ಕೂಡ ನೀವು ಇಲ್ಲಿವರೆಗೂ ಬದಲಾವಣೆ ಮಾಡಿಲ್ಲ. ಈ ಸಮೀಕ್ಷೆಗಳು ಬಂದಾಗ ಮಾತ್ರ ಯಾಕೆ ಧ್ವನಿ ಎತ್ತಾ ಇದ್ದೀರಿ? ಇದು ಸಂಘರ್ಷ ನ್ಯೂಸ್ ನಿಮಗೆ ಪ್ರಶ್ನೆ ಮಾಡ್ತಾ ಇದೆ. ಬಾಬಾ ಸಾಹೇಬರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬೌದ್ಧ ಧರ್ಮಕ್ಕೆ ಹೋದ ನಂತರ ನೀವು ಚಳವಳಿಗಳನ್ನೇನಾದ್ರೂ ಮಾಡ್ಕೊಂತ ಬಂದು ಸಂವಿಧಾನಾತ್ಮಕವಾಗಿ ನಮಗೆ ಇಷ್ಟೆಲ್ಲ ಮೀಸಲಾತಿ ಐತಪ್ಪ, ನಾವು ಪ್ರವರ್ಗ ಎರಡರಲ್ಲಿ ಟೂ ಎ ಮೀಸಲಾತಿಗೆ ಅರ್ಹರಾಗ್ತೀವಿ ಅನ್ನೋರು ಇವತ್ತಿಗೂ ನಿಮ್ಮ ಧರ್ಮವನ್ನ ಪರಿವರ್ತನೆ ಮಾಡ್ಕೊಂಡಿಲ್ಲ ಯಾಕೆ? ಬೌದ್ಧ ಧರ್ಮದಲ್ಲಿ ಜಾತಿಗಳಿಲ್ಲ, ಆದ್ರೂ ಕೂಡ ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಅಸ್ಪೃಶ್ಯ ಮತ್ತು ಉಪಜಾತಿ ಕಾಲಂನಲ್ಲಿ ಹೊಲೆಯ ಅಂತ ಯಾಕೆ ಬರಸಂತ ಇದ್ದೀರಿ? ಇದರಿಂದ ನಾಳೆ ಸಮಸ್ಯೆಗಳು ಕ್ರಿಯೇಟ್ ಆದ್ರೆ ಬಹಳಷ್ಟು ಜನ ಹದ್ದಿನಂತೆ ಕಾಯ್ತಾ ಇದ್ದಾರ ಸಮುದಾಯಗಳಲ್ಲಿ ಬಿರುಕುಗಳನ್ನು ಮುಡಿಸ್ಕೊಳ್ಳಿಕ್ಕೆ. ನಾಳೆ ಕೋರ್ಟು ಕಾನೂನುಗಳ ಮೊರೆ ಹೋದ್ರಂದ್ರ ಬಡವರ ಗತಿ ಏನು, ಬಡ ಅಸ್ಪೃಶ್ಯರ ಗತಿ ಏನು? ಈಗಾಗಲೇ ಶಾಲಾ ದಾಖಲಾತಿಗಳಲ್ಲಿ ಹಿಂದೂ ಹೊಲೆ ಅಂತ ನಮೂದಾಗ್ಯಾವ ಎಲ್ಲರೂ. ನಾಳೆ ನೀವು ಬೌದ್ಧ ಅಂತ ಬರೆದ ನಂತರ ಆ ಮಕ್ಕಳಿಗೆ ಏನು ಉತ್ತರ ಕೊಡ್ತೀರಿ?
ಎಷ್ಟೋ ಜನ ಇವತ್ತು ಮೂವತ್ತು ನಲವತ್ತು ವರ್ಷಗಳಿಂದ ಬುದ್ಧಿಸ್ಟ್ ಬೌದ್ಧರಾಗಿ ತಮ್ಮ ಇಡೀ ಜೀವಮಾನ ಬೌದ್ಧ ಸೇವೆಯಲ್ಲೇ ಕಾಲ ಕಳೆದವರು, ಅವರ ಮಕ್ಕಳನ್ನು ಅವತ್ತೇ ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆನೆ ಬೌದ್ಧ ಅಂತ ಬರೆಸಿ ಅವರಿಂದ ತೊಂದರೆ ಅನುಭವಿಸಿ ನಂತರ ಕೋರ್ಟ್ಗಳಿಗೆ ಹೋಗಿ ಜಜ್ಮೆಂಟ್ಗಳನ್ನ ತೆಗೆದುಕೊಂಡು ಪುನಃ ಇಲ್ಲಿ ಬಂದಿದ್ದಾರೆ. ಹೇಳುವಂತ ತಾತ್ಪರ್ಯ ಇಷ್ಟೇ, ನೀವು ಮೈಸೂರು ಬೆಂಗಳೂರು ಭಾಗದಲ್ಲಿ ಅನೇಕ ಜನ ನೀವು ಬದಲಾಗಿದ್ದೀರಿ, ನೌಕರಸ್ಥರು ಆಗಿದ್ದೀರಿ, ಎಂ ಪಿ ಎಂ ಎಲ್ ಎಗಳು ಮಂತ್ರಿಗಳು ಆಗಿದ್ದೀರಿ. ಆದ್ರೆ ಉತ್ತರ ಕರ್ನಾಟಕದಾಗ ವಾತಾವರಣ ಹಂಗಿಲ್ಲ. ಇವತ್ತಿಗೂ ಮೀಸಲಾತಿ ಮೇಲೆ ಬದುಕುವಂತಹ ಎಷ್ಟೋ ಜನರ ಬದುಕಿದೆ ನಮ್ಮಲ್ಲಿ. ಒಂದು ಹಾಸ್ಟೆಲ್ ಸಿಕ್ಕರೆ ಅದು ದೊಡ್ಡ ಒಂದು ಇದನ್ನ ಸಿಕ್ಕಂಗ, ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಸ್ಕೂಲಲ್ಲಿ ಮೀಸಲಾತಿ ಒಳಗಡೆ ಒಂದು ಅಡ್ಮಿಷನ್ ಸಿಕ್ಕರೆ ಅದು ದೊಡ್ಡ ಒಂದು ಇದು ಐತಿ. ಇಂಥ ಸಂದರ್ಭದಲ್ಲಿ ನೀವು ಧರ್ಮವೇ ಬೇರೆ ಬರ್ಸ್ರಿ, ಜಾತಿನೇ ಬೇರೆ ಬರ್ಸ್ರಿ ಅಂತ ಹೇಳುವಂಥದ್ದು ಕಾನೂನು ಪ್ರಕಾರ ಸರಿನಾ? ದಯವಿಟ್ಟು ಇದಕ್ಕೆ ಕಾನೂನು ಪಂಡಿತರು ಉತ್ತರ ಕೊಡಬೇಕು. ಹಾರಿಕೆ ಉತ್ತರಗಳಲ್ಲ, ಜೆರಾಕ್ಸ್ ಪ್ರತಿಗಳನ್ನ ಅಥವಾ ಯಾವುದೋ ರಾಜ್ಯದ ಸರ್ಟಿಫಿಕೇಟ್ಗಳನ್ನ ಹಾಕುವಂಥದ್ದಲ್ಲ, ಕಾನೂನಾತ್ಮಕವಾಗಿ ಮಾಡ್ಲಿಕ್ಕೆ ಸಾಧ್ಯನಾ? ಮಾಡಿದ್ರೆ ನೀವೆಲ್ಲ ಬೌದ್ಧರಾಗ್ಬೋದಿತ್ತಲ್ಲ, ಮುಂದುವರೆದವರು, ನೌಕರಿಗಳನ್ನ ಹಿಡಿದವರು, ಎಂ ಪಿ ಎಂ ಎಲ್ ಎಗಳಾದವರು. ನೀವು ನಿಮ್ಮ ಧರ್ಮವೂ ಬೌದ್ಧ, ಜಾತಿಯೂ ಬೌದ್ಧ, ಉಪಜಾತಿಯೂ ಬೌದ್ಧ ಮಾಡ್ಕೊಂಡಿದ್ರ ನೀವು ಸಮಾಜಕ್ಕೊಂದು ಸಂದೇಶವಾದ್ರೂ ಕೊಡಕ ಹಕ್ಕ ಹಕ್ಕದಾರರಾಗ್ತಿದ್ರಿ ನೀವು. ನೀವೇ ಮೊದಲು ನಿಮ್ಮ ಧರ್ಮಗಳನ್ನ ಪರಿವರ್ತನೆ ಮಾಡ್ಕೊಂಡಿಲ್ಲ. ಇಲ್ಲಿ ಜನರಿಗೆ ಹೇಳ್ತಾ ಇದ್ರಿ ಬೌದ್ಧ ಅಂತ ಬರ್ಸಂತೇಳಿ, ನೀವ್ ಯಾಕೆ ಮಾಡ್ಕೊಲಿಲ್ಲ? ಯಾಕೆ ನೀವು ಹೋಗ್ಲಿಲ್ಲ? ಧರ್ಮ ಅಂದಲ್ಲಿ ನೀವೆಲ್ಲ ಪ್ರಜ್ಞಾವಂತರಿದ್ರಿ, ವಿಚಾರವಾದಿಗಳಿದ್ದೀರಿ, ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತದಾವ, ದೇಶ ರಾಜ್ಯ ಎಲ್ಲವನ್ನ ಸುತ್ತಿದ್ದೀರಿ, ಪ್ರತಿ ಹಳ್ಳಿ ಹಳ್ಳಿಗಳು ತಿರುಗಾಡಿದ್ದೀರಿ. ಆದ್ರೆ ನಿಮ್ಮ ಧರ್ಮವನ್ನ ಯಾಕೆ ಬೌದ್ಧ ಮಾಡ್ಕೊಳ್ಳಿಲ್ಲ? ಜಾತಿ ಕಾಲಂನಲ್ಲಿ ಬೌದ್ಧ ಅಂತ ಯಾಕೆ ಬರ್ಸ್ಲಿಲ್ಲ? ಉಪಜಾತಿ ಕಾಲಂನಲ್ಲೂ ಬೌದ್ಧ ಅಂತ ಬರ್ಸಿದ್ರ ನೀವು ಡೈರೆಕ್ಟ್ ಆಗಿ ಒಂದು ನೈತಿಕತೆ ಆದ್ರೂ ಇರ್ತಿತ್ತು ನಿಮ್ಗೆ. ನೋಡ್ರಿ, ನಾ ಇಂಥ ಇಶ್ಯೂ ಒಳಗೆ ಬೌದ್ಧ ಆಗಿದ್ದೀನಿ, ನಾ ಅಂಬೇಡ್ಕರ್ ಪಕ್ಕಾ ಅನ್ಯಾಯ ಇದ್ದೀನಿ, ಅಂಬೇಡ್ಕರ್ ರಕ್ತ ಇದ್ದೀನಿ, ನೀವ್ ಯಾಕೆ ಮಾಡ್ಕೊಳ್ತಾ ಇಲ್ಲ ಅಂತ ನೀವು ನಮ್ಮನ್ನ ಪ್ರಶ್ನೆ ಕೇಳ್ಬೋದಾಗಿತ್ತು. ನಾನು ಮೂವತ್ತು ವರ್ಷಗಳಿಂದ ನಮ್ಮ ಮನೆಯಲ್ಲಿ ಬೌದ್ಧ ಸಂಪ್ರದಾಯವನ್ನ ಎರಡು ಸಾವಿರನೇ ಇಸ್ವಿಯಿಂದ ಇಲ್ಲಿವರೆಗೆ ಇಪ್ಪತ್ತೈದು ವರ್ಷಗಳಿಂದ ನಾನು ಬೌದ್ಧ ಧರ್ಮದ ಎಲ್ಲ ಸಂಪ್ರದಾಯವನ್ನ ನನ್ನ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಬೌದ್ಧ ಧರ್ಮದ ಪ್ರಕಾರ ಆಗ್ತೈತಿ. ನಾನು ನನ್ನ ಮನಸಾರೆ ಬೌದ್ಧ ಧರ್ಮವನ್ನು ಒಪ್ಕೊಂಡಿದ್ದೀನಿ. ಆದ್ರೆ ಸರ್ಟಿಫಿಕೇಟ್ನಲ್ಲಿ ಯಾಕಿಲ್ಲ ಅಂದ್ರೆ ಕೆಲವು ಕಾನೂನು ಅಡತ ಅಡಕು ತೊಡಕುಗಳು, ನಮ್ಮ ಮಕ್ಕಳ ಭವಿಷ್ಯ, ಶಿಕ್ಷಣದ ಭವಿಷ್ಯ ಹಿಂಗೆಲ್ಲ ಅಡಗಿರುವಾಗ ಈಗ ದಿಢೀರ್ನೆ ಯಾವುದೇ ಒಂದು ರಾಜ್ಯದ ಕಾನೂನು ತಜ್ಞರ ಸಲಹೆಯನ್ನು ಪಡೆದುಕೊಳ್ಳದೆ, ವಕೀಲರ ಸಲಹೆಗಳನ್ನು ಪಡೆದುಕೊಳ್ಳದೆ, ವಿಚಾರವಾದಿಗಳ ಸಲಹೆಯನ್ನು ಪಡೆದುಕೊಳ್ಳದೆ, ಬಂತೇಜಿಯವರನ್ನ ಮಾತನಾಡಿಸಿ ಅವರ ವಿಚಾರಗಳನ್ನ ವಿನಿಮಯ ವಿನಿಮಯಗಳನ್ನ ತೆಗೆದುಕೊಳ್ಳದೆ ಡೈರೆಕ್ಟ್ ಆಗಿ ನೀವು ಇಲ್ಲ ಬರ್ಸ್ರಿ, ಹಿಂಗ ಬೌದ್ಧ ಅಂತ ಬರ್ಸ್ರಿ, ಜಾತಿ ಅಂದಲ್ಲಿ ಹೊಲೆ ಅಂತ ಬರ್ಸ್ರಿ, ತೊಂಬತ್ತರಲ್ಲಿ ಅಮೆಂಡ್ಮೆಂಟ್ ಪಾಸ್ ಆಗಿದೆ, ತೊಂಬತ್ತರಲ್ಲಿ ಪಾಸ್ ಆದ ಸರ್ಕ್ಯುಲೇಷನ್ಗೆ ಸರ್ಕಾರಿ ಮಾನ್ಯತೆ ಸಿಕ್ಕಿದೆಯಾ, ಸಂವಿಧಾನದಲ್ಲಿ ತಿದ್ದುಪಡಿ ಆಗಿದೆಯಾ? ಅಂತಹ ಸರ್ಟಿಫಿಕೇಟ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಈ ಮೂವತ್ತೈದು ವರ್ಷಗಳಲ್ಲಿ ಯಾರಾದರೂ ಪಡೆದುಕೊಂಡಿದ್ದಾರಾ? ನೌಕರಿಗಳನ್ನ ಪಡೆದುಕೊಂಡಿದ್ದಾರಾ? ಬೇರೆ ರಾಜ್ಯದ ಬೇಕಾಗಿಲ್ಲ, ಬೇರೆ ಜ ರಾಜ್ಯದಲ್ಲಿ ಆಡಳಿತ ಬೇರೆ ಇರ್ತದೆ, ಅವರು ರೂಲ್ಸ್ಗಳು ಬೇರೆ ಇರ್ತಾವ, ಅಲ್ಲಿ ಹೋರಾಟಗಳು ಬೇರೆ ರೀತಿ ಇರ್ತಾವ, ಅಲ್ಲಿ ಲೀಡರ್ಶಿಪ್ ಬೇರೆ ರೀತಿ ಇರ್ತದೆ. ಅಲ್ಲಿ ಏನಾದರೂ ಮಾಡಿ ಏನಾದ್ರು ಹೆಂಗಾದ್ರೂ ಒಂದು ಹೋರಾಟ ಮಾಡಿ ಅವ್ರು ಏನಾದ್ರು ಪಡ್ಕೊಳ್ತಾರೆ. ಬಟ್ ರಾಜ್ಯದಲ್ಲಿ ನಾಳೆ ನಮ್ಮ ಏನು ಆಧಾರ್ ಕಾರ್ಡ್ ಲಿಂಕ್ ಆಗ್ತದೆ, ನಮ್ಮ ಎಲ್ಲ ಡಾಟಾ ಲಿಂಕ್ ಆಗ್ತದೆ. ಅವಾಗಾದಾಗ ಯಾರಾದ್ರೂ ನೋಡ್ರಿ, ಇವರು ಹೊಲೆಯರು ಅಲ್ಲ, ಇವರು ಬೌದ್ಧರು, ಅಥವಾ ಇವರು ಬೌದ್ಧರೇ ಅಲ್ಲ ಹೊಲೆಯರಂತೇಳಿ ಈ ರೀತಿ ಒಂದು ಭಿನ್ನ ಅಭಿಪ್ರಾಯಗಳು ವ್ಯಕ್ತವಾದಾಗ ಕೋರ್ಟ್ ಮೊರೆ ಹೋದ್ರ ಈಗ ಸಿಗುವಂತ ಸೌಲಭ್ಯಗಳಿಗೂ ನಾಳೆ ತೊಂದರೆ ಬಂದ್ರೆ ಏನ್ ಮಾಡ್ತೀರಿ? ಇದು ನಮ್ಮ ಪ್ರಶ್ನೆ ಆಗಿದೆ. ಹಂಗಾಗಿ ಇಷ್ಟಾಗಿಯೂ ನೀವು ಬೌದ್ಧ ಅಂತ ಬರ್ಸೋರಿಗೆ ನಾವು ಯಾವುದೇ ರೀತಿಯಾದಂಥ ತೊಂದರೆ ನಮ್ಗೆ ಬೇಕಾಗಿಲ್ಲ. ನೀವು ಬೌದ್ಧ ಅಂತ ಬರ್ಸಿದ್ರೆ ಆರಾಮಾಗಿ ಧಾರಾಳವಾಗಿ ಬರ್ಸ್ಬೋದು. ಧರ್ಮ ಅಂದಲ್ಲಿ ಬೌದ್ಧ, ಜಾತಿ ಅಂದಲ್ಲಿ ಪರಿಶಿಷ್ಟ, ಆಮೇಲೆ ಉಪಜಾತಿ ಅಂದ್ರೆ ಹೊಲೆ ಅಂತ ನೀವು ಬರ್ಸ್ಬೋದು. ಆದರೆ ಆದರೆ ಕೆಲವೊಂದಿಷ್ಟು ಜನ ತಿಳುವಳಿಕೆ ಇಲ್ಲದವರು ನಮ್ಮ ಸಮಾಜದಲ್ಲಿದ್ದಾರ. ಇವತ್ತಿಗೂ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಹಳ್ಳಿಗಳಿಗೂ ವಿಚಾರಗಳು ತಲುಪಿಲ್ಲ, ಒಂದ್ ರೀತಿ ನೋಡಿದ್ರ ಸೌಲಭ್ಯಗಳೇ ತಲುಪಿಲ್ಲ. ಅಂಥವ್ರೆಲ್ಲ ಈಗ ಧರ್ಮ ಕಾಲಂನಲ್ಲಿ ಬೌದ್ಧ ಅಂತ ಹೆಂಗ ಬರ್ಸಿದ್ರ ಅಲ್ಲಿ ಲೀಡರ್ಗಳು ಅದನ್ನ ಹೇಳಿಕೊಟ್ರ ಮುಂದೆ ಪರಿಸ್ಥಿತಿ ಏನು? ಹಿಂಗಾಗಿ ನಾನು ಸ್ವಾಮೀಜಿಗಳನ್ನ ಕೇಳಿದೆ, ಜ್ಞಾನಪ್ರಕಾಶ್ ಸ್ವಾಮೀಜಿಯವ್ರನ್ನ ಮಾತಾಡಿಸಿದಾಗ, ಇಲ್ಲ ಬ್ರದರ್, ನಮ್ಮ ಭಾಗದಲ್ಲಿ ಎಲ್ಲರೂ ಬರ್ದಿದ್ದಾರೆ, ಎಲ್ಲ ಸರ್ಟಿಫಿಕೇಟ್ಗಳು ಸಿಕ್ಕಿದಾವ ಅಂತ ಹೇಳಿದ್ರು. ಆದ್ರೆ ಸ್ವಾಮೀಜಿಗಳು ಒಂದು ಪ್ರತಿಯನ್ನು ಹಾಕಿ ಅಂದ್ರೆ ಇವತ್ತಿಗೂ ಸ್ವಾಮೀಜಿಗಳು ಹಾಕಿಲ್ಲ. ಅದರ ಅರ್ಥ ರಾಜ್ಯದಲ್ಲಿ ಯಾರಿಗೂ ಸರ್ಟಿಫಿಕೇಟ್ಗಳು ಸಿಕ್ಕಿಲ್ಲ. ಮ್ಯಾನ್ಯುವಲ್ ಇದ್ದಾಗ ಸಿಕ್ಕಿರಬಹುದು, ಅದನ್ನು ಕೂಡ ರದ್ದು ಮಾಡ್ಕೊಂಡಿದ್ದಾರೆ ಎಷ್ಟೋ ಜನ. ಅದರಂತೆ ನಾನು ಯಾರು ಹನುಮಂತ ಗುಡ್ಡ ಗುಡ್ಡಳ್ಳಿ ಅವ್ರನ್ನ ಮಾತನಾಡಿಸಿದೆ, ಅವರು ಕೂಡ ಇದನ್ನೇ ಹೇಳಿದ್ರು. ನೋಡ್ರಿ, ಬೌದ್ಧ ಹೊಲೆಯ ಕಿಂತಲೂ ಬರೀಬಹುದು ಅಂತಾನೂ ಹೇಳಿದ್ರು, ಮತ್ತೆ ಒಂದ್ ರೀತಿ ಅದಕ್ಕೆ ಯಾವುದೇ ಮಾನ್ಯತೆನೂ ಇಲ್ಲ ಅಂತ ಹೇಳಿದ್ರು. ಆ ನಂತರ ನೀವು ಧರ್ಮ ಬೌದ್ಧ, ಜಾತಿ ಬೌದ್ಧ, ಉಪಜಾತಿ ಬೌದ್ಧ ಬರೆದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ತೊಂದರೆ ಇಲ್ಲ ನಿಮಗೆ. ನೀವು ಬೌದ್ಧರಾಗ್ತೀರಿ, ಪ್ರವರ್ಗ ಎರಡರಲ್ಲಿ ಟೂ ಎ ಮೀಸಲಾತಿಗೆ ಅರ್ಹರು ಕೂಡ ಆಗ್ತೀರಿ. ಆದ್ರೆ ಗೊಂದಲ ಸೃಷ್ಟಿ ಆಗ್ತಾ ಇರೋದು ಎಲ್ಲಿ ಅಂದ್ರೆ, ಈಗ ಸಮೀಕ್ಷೆಯಲ್ಲಿ ನೀವು ಧರ್ಮ ಅಂದಲ್ಲಿ ಬೌದ್ಧ ಬರೀರಿ, ಜಾತಿ ಅಂದಲ್ಲಿ ಹೊಲೆಯರ ಬರೀರಿ ಅಂತ ಹೇಳ್ತಾ ಇದ್ರಲ್ಲ, ಇದು ಗೊಂದಲ ಆಗ್ತಾ ಇದೆ. ಯಾಕಂದ್ರೆ ಬೌದ್ಧ ಧರ್ಮದಲ್ಲಿ ಜಾತಿಗಳಿಲ್ಲ. ಮತ್ತೆ ಜಾತಿಗಳಿಲ್ಲ ಅಂದ್ರೆ ಈಗ ಸಮೀಕ್ಷೆಗಳು ಬರ್ಸೋರು ಇಷ್ಟು ದಿನ ಮೂವತ್ತೈದು ವರ್ಷ ಏನ್ ಮಾಡಿದ್ರಿ ನೀವು, ಮಲ್ಕೊಂಡಿದ್ರೇನು? ಅವಾಗ ನೀವು ಬರ್ಸ್ಬೇಕಾಗಿತ್ತಲ್ಲ. ನೋಡ್ರಿ, ನಾವು ಬರ್ಸಿದ್ದೀವಿ, ನಮ್ಮ ಸರ್ಟಿಫಿಕೇಟ್ ಹಿಂಗದಾವ, ನೀವು ಬರ್ಸ್ರಿ ಅಂತ ನೀವು ಹೇಳ್ಬೋದಾಗಿತ್ತಲ್ಲ. ಈಗ ನಮ್ಮ ಜೊತೆ ನೀವು ಬರ್ಸೋರು, ನಮ್ಮನ್ನು ತಗೊಂಡ್ ಬೀಳೋರು, ಏನಿದ್ರ ಅರ್ಥ? ಇಷ್ಟು ದಿವ್ಸ ಯಾಕೆ ನೀವು ಮಾಡ್ಲಿಲ್ಲ? ಇಡೀ ನಿಮ್ಗೆ ಅಂಬೇಡ್ಕರ್ ಅವ್ರ ವಿಚಾರ ಗೊತ್ತಿರ್ಲಿಲ್ವಾ? ಬಾಬಾ ಸಾಹೇಬ್ ಬೌದ್ಧ ಧರ್ಮಕ್ಕೆ ಹೋಗಿದ್ ಗೊತ್ತಿರ್ಲಿಲ್ವಾ? ಅಥವಾ ನಾವು ಬೌದ್ಧ ಅಂತ ಬರ್ಸ್ಬೇಕು ಅನ್ನೋದು ವಿಚಾರಗಳು ಗೊತ್ತಿರ್ಲಿಲ್ವಾ? ಅದಕ್ಕಾಗಿ ಚಳವಳಿಗಳು, ಹೋರಾಟಗಳು ಆಗ್ಬೇಕಾಗಿತ್ತಲ್ಲ. ಸೊ ಹಿಂಗಾಗಿ ಒಟ್ಟಾರೆ ಟೋಟಲ್ ಗೊಂದಲಮಯ ವಾತಾವರಣ ಐತಿ. ಅದನ್ನ ನಿವಾರಣೆ ಮಾಡೋದು ಸಂಘರ್ಷ ನ್ಯೂಸ್ನ ಕರ್ತವ್ಯ ಆಗೈತಿ, ಯಾರ ವಿರುದ್ಧವೂ ಅಲ್ಲ ಇದು. ಅಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ತಾ ಇದ್ರಲ್ಲ, ಸರ್ಕಾರಿ ದಾಖಲೆಗಳನ್ನ ಪರಿಶ ಏನೋ ಪರಿಷ್ಕರಣೆ ಮಾಡಿ ಸರ್ಕಾರಿ ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡ್ರಿ ಸಾರ್ವಜನಿಕವಾಗಿ. ಏ ನೋಡ್ರಿ, ಇಲ್ಲಿ ಯಾವುದೋ ರಾಜ್ಯದ ಬೇಡ, ನಮ್ಮ ರಾಜ್ಯದಲ್ಲಿ ಈ ಮೂವತ್ತೈದು ವರ್ಷದಲ್ಲಿ ಎಷ್ಟು ಜನ ನೀವು ಬೌದ್ಧ ಜಾ ಧರ್ಮ ಬರೆಸಿ ಹೊಲೆಯ ಅಂತ ಬರೆಸಿ ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದೀರಿ, ಎಷ್ಟು ಜನ ನೌಕರಿ ಹಿಡಿದಿದ್ದೀರಿ, ಅದನ್ನ ಬಹಿರಂಗಪಡಿಸಬೇಕಾಗಿ ವಿನಂತಿ. ಹೋರಾಟಗಾರರನ್ನ ನಾವು ಕಾಲು ಎಳೆಯೋದಿಲ್ಲ. ಬುದ್ಧಘೋಷ ದೇವೇಂದ್ರ ಹೆಗಡೆ ಹೆಗಡೆ ಅವರು ಹೋರಾಟ ಮಾಡಿ ಹೋಗಿದ್ದಾರ, ಅವರ ಹೋರಾಟಕ್ಕೆ ನಾವು ಸೆಲ್ಯೂಟ್ ಹೊಡಿತೀವಿ. ವಿನಃ ವಿಚಾರಗಳು ಸರಿಯಾಗಿ ಮುಟ್ಟಬೇಕಲ್ಲ ಸಾರ್ವಜನಿಕರಿಗೆ. ಅವ್ರು ಹೋರಾಟ ಮಾಡ್ತಾ ಇದ್ರು, ಏನಂತ ಹೋರಾಟ ಮಾಡ್ತಾ ಇದ್ರು? ಬೌದ್ಧಮಯ ಆಗಬೇಕು ಈ ದೇಶ, ಈ ರಾಜ್ಯ, ಬೌದ್ಧ ಹೊಲೆ ಆಗ್ಬೇಕಂತ ಹೋರಾಟ ಮಾಡ್ತಿದ್ರೇನು?
ಬೌದ್ಧ ಹೊಲೆ ಅದೆಂತ ಧರ್ಮ, ಅದೆಂತ ಜಾತಿ ಆಗ್ತದೆ? ಈ ಕಡೆ ಹೊಲೆಯರು ಅಲ್ಲ, ಈ ಕಡೆ ಬುದ್ಧಿಸ್ಟು ಅಲ್ಲ. ಈ ಈ ವಿಚಾರಗಳನ್ನು ಕುರಿತು ಬಂತೇಜಿಗಳು ಮಾತಾಡ್ಬೇಕು ಬಾಯ್ಬಿಟ್ಟು. ಧರ್ಮದ ನಡುವೆ ಜಾತಿಗಳನ್ನ ತರ್ತಾ ಇದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ರಾಜ್ಯದಲ್ಲಿ ಅನೇಕ ಬಂತೇಜಿಗಳಿದ್ದೀರಿ, ಕಾರ್ಯನಿರ್ವಹಿಸಾಕತ್ತೀರಿ, ಸಾರ್ವಜನಿಕವಾಗಿ ಹೋರಾಟಗಳನ್ನ ಮಾಡ್ತಾ ಇದ್ದೀರಿ, ಜನರನ್ನ ಬದಲಾವಣೆ ಮಾಡ್ತಾ ಇದ್ರಿ, ಮನವಂತರ ಮಾಡ್ತಾ ಇದ್ರಿ, ಬುದ್ಧಿಗಳನ್ನ ಹೇಳ್ತಾ ಇದ್ದೀರಿ. ಈ ವಿಷಯದಲ್ಲಿ ತಾವ್ಯಾಕೆ ಮಾತಾಡ್ತಾ ಇಲ್ಲ? ರಾಜ್ಯದ ನಮ್ಮ ದಲಿತ ಸಮಾಜದ ಅನೇಕ ಮಂತ್ರಿಗಳಿದ್ದೀರಿ, ಬಲಗೈ ಸಮುದಾಯದವರು ಇದ್ದೀರಿ, ನೀವು ಯಾರು ಕೂಡ ಎಮ್ ಎಲ್ ಎಗಳಾಗ್ಲಿ ಮಂತ್ರಿಗಳಾಗ್ಲಿ ಮಾತಾಡಿಲ್ಲ. ಯಾಕೆ ಮಾತಾಡಿಲ್ಲ? ಯಾಕೆ ಮಾತಾಡ್ತಾ ಇಲ್ಲ ತಾವು? ಬರೀ ಸಾರ್ವಜನಿಕರೇ ಬಲಿಪಶುಗಳಾಗಬೇಕೇನು? ಹಾಗಾಗಿ ಅನೇಕ ವಿಚಾರಗಳು ನಮ್ಮ ಮುಂದೆ ಇದ್ದಾವ. ಶಾಲಾ ದಾಖಲೆಗಾತ ದಾಖಲಾತಿಗಳನ್ನ ಹಿಡಿದು, ಜನರ ಜೀವನದ ಬದುಕನ್ನ ಹಿಡಿದು ಒಂದು ನಿರ್ಧಾರ, ಒಂದು ನಿರ್ಣಯ ತೆಗೆದುಕೊಳ್ಳಬೇಕಾದ್ರೆ ಅದು ಗಂಭೀರ ರೂಪದಿಂದ ಕೂಡಿರಬೇಕು, ಕಾನೂನು ರೀತಿಯಿಂದ ಕೂಡಿರಬೇಕು. ಅದರಿಂದ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು, ದಿಕ್ಕು ತಪ್ಪಿಸುವಂಥ ಕೆಲಸ ಆಗಬಾರ್ದು. ಈಗ ನಿಮ್ಮ ಹೇಳೋ ರೀತಿ ಹೆಂಗೈತೆ ಅಂದ್ರೆ, ನೀವು ಧರ್ಮ ಅನ್ನೋ ಕಾಲಮಲ್ಲಿ ಬೌದ್ಧ ಬರಸ್ರಿ, ಆಚರಣೆಯಲ್ಲಿ ಹಿಂದೂ ಧರ್ಮವನ್ನ ಮಾಡಿ. ಧರ್ಮ ಬೌದ್ಧ ಮಾತ್ರ, ಆಚರಣೆ ಹಿಂದೂಗಳದೇ ಇರಲಿ. ಅದು ಹೆಂಗಾಗ್ತದ? ಅದು ಎಲ್ಲ ಹಿಂದೂ ಧರ್ಮದ ಆಚರಣೆಗಳನ್ನ ಧಿಕ್ಕರಿಸಿ ಬಾಬಾ ಸಾಹೇಬರು ಇಪ್ಪತ್ತೆರಡು ಪ್ರತಿಜ್ಞಾ ವಿಧಿಗಳನ್ನ ಕೊಟ್ಟಿದ್ದಾರೆ. ಬೌದ್ಧ ಧರ್ಮವನ್ನ ಪುನರ್ಜೀವನಗೊಳಿಸಿ ನಮಗೆ ಕೊಟ್ಟಿದ್ದಾರೆ. ಆದ್ರೆ ಒಂದ್ ಕಡೆ ನೀವು ಪ್ಯೂರ್ ಬುದ್ಧಿಸ್ಟ್ ಆಗ್ಬೇಕು, ಇಲ್ಲ ಅಂದ್ರೆ ಇದೇ ಹೊಲೆಯರಾಗಿ ಉಳಿಬೇಕಾಗ್ತದ. ಪ್ಯೂರ್ ಬುದ್ಧಿಸ್ಟ್ ಆದವ್ರು ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆಳೆದು ಬಂದವ್ರು ಮೊದಲು ಬುದ್ಧಿಸ್ಟ್ ಆಗ್ರಿ. ಆಮೇಲೆ ಇನ್ನೂ ಇಲ್ಲಿ ಯಾರಿಗೆ ಮೀಸಲಾತಿ ಅವಶ್ಯಕತೆ ಐತಲ್ಲ ಅವರು ಇಲ್ಲೇ ಇರ್ತಾರ, ಅವರು ನಿಮ್ಮಂಗೆ ಬದಲಾದ್ರಂದ್ರ ಅವರು ಬರ್ತಾರ. ಮೊದಲಾಗಬೇಕಾದವರು ನೀವು. ಈ ಅಂಬೇಡ್ಕರ್ ಸಾಹೇಬರ ಮೀಸಲಾತಿನ ತೆಗೆದುಕೊಂಡು ಯಾರು ಎಂ ಪಿ ಎಮ್ ಎಲ್ ಎಗಳು, ನೌಕರಿಗಳು, I A S, I P S, ಬೇರೆ ಬೇರೆ ನೀವು ಆರ್ಥಿಕವಾಗಿ ಬದಲಾವಣೆ ಆಗಿರಲ್ಲಪ್ಪ. ನೀವು ಮೊದಲು ಬೌದ್ಧಿಸ್ಟರಾಗಿ, ಬುದ್ಧರಾಗಿ, ಬುದ್ಧಿಸ್ಟರಾಗಿ ತೋರಿಸ್ರಿ. ನಂತರ ನಮ್ಮ ಸಮಾಜಕ್ಕೆ ಹೇಳ್ರಿ, ನೋಡ್ರಿ ನಾವು ಬುದ್ಧಿಸ್ಟ್ ಆಗಿದ್ದೀವಿ, ನೀವು ಬರ್ರಿ ಅಂತ ಹೇಳಿ ಕರೀರಿ. ನೀವೇ ನಿಮ್ಮ ಸರ್ಟಿಫಿಕೇಟ್ಗಳನ್ನ ಇವತ್ತಿಗೂ ಬಹಿರಂಗ ಪಡಿಸ್ತಾ ಇಲ್ಲ. ಇನ್ನು ಸಮಾಜದ ದಿಕ್ಕು ತಪ್ಪಿಸುವಂತ ಕೆಲಸ ಆಗಬಾರದು. ಬರುವಂತ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತದೆ SANGHARSH NEWS KARNATAKA. ಯಾವತ್ತೂ ನಿಮ್ಮೊಂದಿಗಿರ್ತದೆ. ನಿರಂತರವಾದ ಸುದ್ದಿಗಳಿಗಾಗಿ SANGHARSH NEWS KARNATAKA ನೋಡ್ತಾ ಇರಿ. ಧನ್ಯವಾದಗಳು. ಜೈ ಭೀಮ್, ನಮೋ ಬುದ್ಧಾಯ.